ಮದುವೆ ಅಂದ್ರೆ 1000 ವರ್ಷದ ಸಂಬಂಧ ಅನ್ನೋ ಮಾತಿತ್ತು. ಆದ್ರೆ ಇತ್ತೀಚೆಗೆ ಒಂದೇ ವರ್ಷ ಒಂದೇ ದಿನದಲ್ಲೂ ಮದುವೆಯಾದವರು ಡಿವೋರ್ಸ್ ಪಡೀತಾರೆ. ಅದರಲ್ಲೂ ಸೆಲೆಬ್ರಿಟಿಗಳು, ಹಣವುಳ್ಳವರೇ ವಿಚ್ಛೇದನಕ್ಕೆ ಒಳಗಾಗ್ತಿದ್ದಾರೆ. ಇದೀಗ ಡಿವೋರ್ಸ್ ಭೂತ ಸಂಗೀತ ಮಾಂತ್ರಿಕ ಎ.ಆರ್ ರೆಹಮಾನ್ ಅವರನ್ನು ಬಿಡಲಿಲ್ಲ. 29 ವರ್ಷಗಳ ದಾಂಪತ್ಯ ಜೀವನ ನಡೆಸಿ 3 ಮಕ್ಕಳನ್ನು ಹೊಂದಿದ್ದಾರೆ ಎ.ಆರ್ ರೆಹಮಾನ್ ಮತ್ತು ಸಾಯಿರಾ ಬಾನು ದಂಪತಿ. ಇದೀಗ ದಿಢೀರಂತ ಡಿವೋರ್ಸ್ ತೆಗೆದುಕೊಂಡಿದ್ದಾರೆ. 1995ರಲ್ಲಿ ಮದುವೆಯಾಗಿದ್ದ ದಂಪತಿಗಳು ಯಾವುದೇ ಕಾರ್ಯಕ್ರಮದಲ್ಲೂ ಹೆಚ್ಚಾಗಿ ಕಾಣಿಸಿಕೊಳ್ತಿರ್ಲಿಲ್ಲ. ರೆಹಮಾನ್ ಒಬ್ಬಂಟಿಯಾಗಿಯೇ ಕಾಣ್ತಿದ್ರು. ಅಂಬಾನಿ ಮದುವೆಯಲ್ಲಿ ಕಳೆದ ಬಾರಿ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ಎ.ಆರ್. ರೆಹಮಾನ್ ಭಾರತೀಯ ಸಂಗೀತ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು. ಬಹುತೇಕ ಎಲ್ಲಾ ಭಾಷೆಯ ಸಿನಿಮಾಗಳಿಗೆ ಸಂಗೀತ ಸಂಯೋಜನೆ ನೀಡಿದ್ದಾರೆ. ಆದರೆ ದಾಂಪತ್ಯ ಜೀವನ ಮಾತ್ರ ಬಿರುಕು ಬಿಟ್ಟಿದೆ. ಮನಸ್ತಾಪಗಳು, ವಾಗ್ವಾದಗಳೇ ಕಾರಣ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಮೈರಾ ಶೋರೂಮ್ ತನ್ನ ಪ್ರಿಯ ಗ್ರಾಹಕರಿಗೆ ಮದುವೆಗೆ ಬೇಕಾಗುವ ಹೊಸ ಬಗೆಯ ಕಲೆಕ್ಷನ್ಗಳನ್ನು ಪರಿಚಯಿಸುತ್ತಿದೆ. ಮದುವೆ ಸಮಾರಂಭಕ್ಕೆ ಬೇಕಾಗುವ ಸೂಟಿಂಗ್ಸ್ ಮತ್ತು ಶರ್ಟಿಂಗ್, ರಾಮರಾಜ್ ಪಂಚೆ ಶರ್ಟ್, ಶೇರ್ವಾನಿ, ಕುರ್ತಾ ಪೈಜಾಮಾ ಸೆಟ್ ಹಾಗೂ ಹೊಸ ಬಗೆಯ ಸೂಟ್ಸ್ಗಳನ್ನ ಒಳ್ಳೆಯ ಬೆಲೆಯಲ್ಲಿ ನೀಡುತ್ತಿದೆ. ಹಾಗೂ ಫಾರ್ಮಲ್ ಶರ್ಟ್ಸ್ ಮತ್ತು ಫಾರ್ಮಲ್ ಪ್ಯಾಂಟ್ಗಳನ್ನ ಯೋಗ್ಯ ದರದಲ್ಲಿ ನೀಡುತ್ತಿದೆ. ಮಹಿಳೆಯರಿಗಾಗಿ ಹಾಗೂ ಚಿಕ್ಕ ಮಕ್ಕಳಿಗಾಗಿ lehenga, crop top, gharara sets, Anarkali chudi sets ಮತ್ತು ಲಾಂಗ್ ಗೌನ್ಸ್ ಹೀಗೆ ಹೊಸ ಬಗೆಯ ಕಲೆಕ್ಷನ್ಗಳನ್ನು ಖರೀದಿಸಿ ನಿಮ್ಮವರೊಂದಿಗೆ ಮದುವೆ ಮತ್ತು ಇನ್ನಿತರ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Myra showroom, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.